ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಮಕ್ಕಳಿಗೆ ಒಂದು ಆಟ ಆಡ್ಸೋಣ ಅಂತ ಕನ್ನಡ ಅಂಕಿಗಳನ್ನ ಹೇಳಿಸ್ತಿದ್ದೀನಿ. ಯಾವ ರೀತಿ ಹೇಳ ಹೇಳ್ತಾರೆ ಅಂತ ನೋಡೋಣ ಆಯಿತಾ. ದಸರಾ ಹಾಲಿಡೇಸ್ ಬಂತು ಅಂದರೆ ಅಮ್ಮಂದ್ರೆ ಟೆನ್ಷನ್ನು. ಇವತ್ತು ಆಟದ ಜೊತೆ ಒಂದು ಪಾಠ ಕಳ್ಸೋಣ ಅನ್ನೋ ಒಂದು ಕಾನ್ಸೆಪ್ಟು ನೋಡೋಣ ಎಷ್ಟೆಷ್ಟು ಹೇಳ್ತಾರೆ ಅಂತ ಅಕ್ಕ ತಮ್ಮ. ಓಕೆ ಡನ್ನಾ? ಇಲ್ಲಿ ಕನ್ನಡ ಅಂಕಿಗಳನ್ನ ನಾನು ಬರ್ದಿದ್ದೀನಿ. ಸೊ ನೀವು ಕನ್ನಡದಲ್ಲೇ ಹೇಳಬೇಕು ಅದನ್ನು. ಯಾರು ಎಷ್ಟು ಹೇಳ್ತೀರಾ ಅಂತ ನೋಡೋಣ.
ಮ್ಯಾಕ್ಸಿಮಮ್ ಎಷ್ಟು ಹೇಳ್ಬೇಕು?
ಎಷ್ಟು ಹೇಳ್ತೀರಾ ನೋಡ್ತೀನಿ ನಾನು, ಇದು ಕೌಂಟ್ ಮಾಡ್ತೀನಿ. ಯಾರು ವಿನ್ ಅಂತ ಲಾಸ್ಟಲ್ಲಿ ಅನೌನ್ಸ್ ಮಾಡ್ತೀನಿ. ಓಕೆ ಸರಿ? ಓಕೆನಾ ಭುವನ್? ಓಕೆ, ನೆಕ್ಸ್ಟ್ ಫಸ್ಟ್ ಖುಷಿ.
ನಾಲ್ಕು.
ನಾಲ್ಕು. Yes right.
S.
ಹಾಂ ಓಕೆ ಭುವನ್.
ನಲವತ್ತೆಂಟು.
ನಲ್ವತ್ತಾ?
ಎಂಟು.
ನಲ್ವತ್ತೆಂಟು. ಓ ಸೂಪರ್ ಇದೆ. ಹಾಂ ಓಕೆ.
ಇಪ್ಪತ್ತೇಳು.
ಇಪ್ಪತ್ತೇಳ? ನೋ ನೋ ನೋ, ಇಲ್ಲ, ಇಪ್ಪತ್ತೇಳಿಲ್ಲ.
ನೂರು.
ನೂರು ಕರೆಕ್ಟ್ ಭುವನ್. ಇದೆ.
ಹತ್ತು.
ಹತ್ತು ಇದೆ. ನೆಕ್ಸ್ಟ್ ಭುವನ್.
ಒಂದು.
ಒಂದು ಇದೆ.
ಆರು.
ಆರು ಇದೆಯಾ? ಹಾಂ ಹಾಂ ಇಲ್ಲ, ಆರಿಲ್ಲ.
ಇಪ್ಪತ್ತೊಂದು.
ಇಪ್ಪತ್ತೊಂದು ಇದೆ ಇದೆ ಕರೆಕ್ಟು.
ನಲವತ್ತು.
ನಲವತ್ತು ಇದೆ.
ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು ಇಲ್ಲ. ಹ್ಞೂ
ಹದಿನೇಳು.
ಹದಿನೇಳು ಇಲ್ಲ. ಹದಿ ಹದಿನೇಳು ಇಲ್ಲ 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 ಇಲ್ಲ. ಹೇಳ್ಬೇಕು ಬೇಗ ಬೇಕು.
ತೊಂಬತ್ತು.
ಆ ತೊಂಬತ್ತು ತೊಂಬತ್ತಿಲ್ಲ.
ತೊಂಬತ್ತು. ಅಯ್ಯೋ. ಹದಿನೈದು.
ಹದಿನೈದು ಹದಿನೈದು ಇಲ್ಲ. ನೆಕ್ಸ್ಟ್ ಭುವನ್.
ಆರು.
ಆರು ಆರು ಇಲ್ಲ.
ಓ ಏಳು.
ಏಳು ಕರೆಕ್ಟ್. ನೆಕ್ಸ್ಟ್.
ನೂರೊಂದು. ನೂರ ಒಂದು.
ಒಂದರಿಂದ ನೂರುವರೆಗೂ ಇದೆ ಅಷ್ಟೇ, ನೂರ ಒಂದೆಲ್ಲ ಇಲ್ಲ. ಹಾಂ
ಇಪ್ಪತ್ತೇಳು. ಅರವತ್ತು.
ಅರವತ್ತಾ? ಅರವತ್ತಿಲ್ಲ.
ಹ್ಮ್.
ನೂರು.
ನೂರು ಎರಡು ಸಲ ಹೇಳ್ತೀಯಾ?
ಅಯ್ಯೋ, ಏನು?
ಐದು.
ಐದು ಕರೆಕ್ಟ್ ಇದೆ.
ಎಸ್.
ಹಾಂ, ನೆಕ್ಸ್ಟ್.
ಮೂರು.
ಮೂರು. ಮೂರಿಲ್ಲ ಮಗ್ನೆ.
ಎರಡು.
ಎರಡಿದೆ ಕರೆಕ್ಟ್. ಹಾಂ,
ನೆಕ್ಸ್ಟ್ ಹತ್ತು.
ಹತ್ತು ಮೇಲೆ.
ಹತ್ತು ಹೇಳದ್ಲು ಅಕ್ಕ, ಹೇಳದ್ಲು.
ಏಳು.
ಏಳು ಆಲ್ರೆಡಿ ಹೇಳದ್ಲು ಅಕ್ಕ.
ಹೌದಾ?
ಹೌದು.
ಆರು.
ಆರಿಲ್ಲ. ಆರು ಎಷ್ಟು ಸಲ ಹೇಳ್ದೆ?
ನೆಕ್ಸ್ಟ್.
ಎಷ್ಟು ಚಾನ್ಸ್ ತಗೊಂಡೆ ನೀನು?
Okay okay done.
ಎಪ್ಪತ್ತು.
ಎಪ್ಪತ್ತು ಕರೆಕ್ಟ್ ಇದೆ. ಹೇಳು ಹೇಳು, ಟ್ರೈ ಮಾಡು.
ಎಪ್ಪತ್ತೇಳು.
ಎಪ್ಪತ್ತೇಳು ಇಲ್ಲಮ್ಮ. ಈ ಇಲ್ಲ
ಮೂವತ್ತು.
ಮೂವತ್ತ್ಮೂರು.
ಇಲ್ಲ.
ಹನ್ನೆರಡು.
ಹನ್ನೆರಡು ಇದೆಯಾ? ಇಲ್ಲ, ಹನ್ನೆರಡು ಇಲ್ಲ.
ಹನ್ನೊಂದು.
ಹ್ಞೂ,
ಹನ್ನೊಂದು.
ಹನ್ನೊಂದ?
ಹ್ಞೂ.
ಇಲ್ಲ, ಹನ್ನೊಂದಿದೆ, ಹನ್ನೊಂದಿದೆ. ಎಸ್.
ಎಂಟು.
ಎಂಟು, ಎಂಟಿಲ್ಲ ಮಗ್ನೆ.
ಇಪ್ಪತ್ತ ಎಂಟು.
ಇಪ್ಪತ್ತೆಂಟು ಇಲ್ಲ. ಇಪ್ಪತ್ತೆಂಟಿದೆ.
ಓ
ಇಲ್ಲ ಇಲ್ಲ, ಇಪ್ಪತ್ತೆಂಟಿಲ್ಲ. ಸಾರಿ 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 ಸಾರಿ, ಇಲ್ಲ.
ಏ
ಟ್ರೈ ಮಾಡಿ. ಬನ್ ಈ ಕಡೆ ಬನ್ನಿ ಸರ್.
ಎಂಬತ್ತು. ಎಂಬತ್ತು. ಎಂಬತ್ತು.
ಎಂಬತ್ತು ಇಲ್ಲ. ಹೇಳಿ ಸರ್.
ಇಪ್ಪತ್ತಾರು.
ಇಪ್ಪತ್ತಾರು.
ಹದಿನೇಳು.
ಹದಿನೇಳು ನೋ ನೋ ನೋ. ಹ್ಞೂ,
ಈ ಕಡೆ ಬಾ,
ಈ ಕಡೆ ಬಾರೋ, ಕಾಣಿಸ್ತಾ ಇಲ್ಲ.
ಏನು?
ಟ್ರೈ ಮಾಡಿ.
ಅದೇ.
ಫೈವ್ ಮಿನಿಟ್ಸ್ ಆಯಿತು. ಫೈವ್ ಮಿನಿಟ್ಸಲ್ಲಿ ಎಷ್ಟು ಕರೆಕ್ಟ್ ಆನ್ಸರ್ ಹೇಳಿದ್ದೀರಾ ಅಂತ ನೋಡೋಣ ಅಕ್ಕ ತಮ್ಮ. ಓಕೆ, ಅಕ್ಕ one two three four five six seven ಹೇಳಿದ್ದಾಳೆ. ತಮ್ಮ one two three four five. Okay, ಯಾರು ವಿನ್ ಇದ್ರಲ್ಲಿ?
ಖುಷಿ, ಸೂಪರ್. ಎಷ್ಟೊಂದು ನಂಬರ್ಸ್ ಇದೆ ಕನ್ನಡದಲ್ಲಿ, ಹೇಳೋದಕ್ಕೆ ಬರಲ್ಲ. ಅದೇ ಇಂಗ್ಲೀಷ್ ಆಗಿದ್ರೆ ಆ ಹೇಳ್ಬಿಡ್ತಾ ಇದ್ರಿ. ಕನ್ನಡ ಆದ್ರೆ ತೊಲ್ಸ್. ಏನಕ್ಕೆ ಬೇಜಾರು ಮಾಡ್ಕೊಳ್ಳೋದು? ಗೇಮ್ ಅಂದಮೇಲೆ ಒಬ್ರು ಗೆಲ್ತಾರೆ, ಒಬ್ರು ಸೋಲ್ತಾರೆ ಅಲ್ವಾ? ನೀನು ಚಿಕ್ಕವನಲ್ವಾ, ನಿನಗೂ ಪ್ರೈಸ್ ಕೊಡ್ತೀನಿ, ಆಯಿತಾ? ಅಳ್ಬಾರ್ದು. ನೆಕ್ಸ್ಟ್ ಗೇಮಲ್ಲಿ ಆಟ ಆಡು, ಓಕೆ?